ಜಿತೇಂದ್ರ, ಜನತೆ ನಿಮ್ಮಣ್ಣನನ್ನು MLA ಅಂತ ಆಯ್ಕೆ ಮಾಡಿದ್ದು ನಮ್ಮ ತಾಲೂಕಿನ ಆಶೋತ್ತರಗಳು ಈಡೇರಲಿ ಎನ್ನುವ ಮಹತ್ವಾಕಾಂಕ್ಷೆಯಿಂದಲೇ ವಿನಃ ನಿಮ್ಮಂತ ದೇಶದ್ರೋಹಿಗಳಿಗೆ ಆಶ್ರಯದಾತನಾಗಿ ರಾಜ್ಯವನ್ನು ಕೊಳ್ಳೆ ಹೊಡೆಯೋದಕ್ಕೆಲ್ಲ. Mind it.
Inspector ಆರಂಭಿಕ ಹಂತ ಅಂತ ಕಾಣಿಸುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದುಕೊಂಡು ಯಾರ ಮನಸ್ಥಿತಿಗೆ ಬಳಸಿದ್ರೆ ಏನಾಗುತ್ತೆ ಅನ್ನೋ ಅರಿವು ತಮಗಿಲ್ಲವೇ? ನೋಡಿ ಇನ್ಸ್ಪೆಕ್ಟರ್, ನಾವು ಮುಳ್ಳುಗಳಾಗಿದ್ದಾಗಲೇ ತಮ್ಮಂತವರು ತಮ್ಮ ಬೂಟುಗಾಲಿಂದ ನಮ್ಮನ್ನು ಒಸತಿ ಹಾಕಿದ್ದರೆ ಇವತ್ತೀ ಪರಿಸ್ಥಿತಿ ಬರ್ತಿದ್ದಿಲ್ಲ. ಈಗ ನಾವು ಎಲ್ಲೆಂದರಲ್ಲಿ ಡಬ್ಬಣಕ್ಕಿಂತ ಕಠೋರವಾಗಿ ಬೆಳೆದು ನಿಂತಿದ್ದೇವೆ. ಆ ಡಬ್ಬಣ ತೆಗೆದುಕೊಂಡು ತಮ್ಮ ಕಣ್ಣಲ್ಲಿ ಚುಚ್ಚಿಕೊಂಡು ರಕ್ತ ಬರಿಸಿಕೊಳ್ಳುವ ಕೆಟ್ಟ ಸಾಹಸಕ್ಕೆ ಕೈಯಾಗಬೇಡಿ.
ರಕ್ತ ಬರಿಸಿಕೊಳ್ಳುವ ಹೆದರಿಕೆ ನನಗೆ ಹಾಕ್ತೀಯೇನೋ ನಾಲಾಯಕ ನನ್ನ ಮಗನೇ. ಸರ್ಕಾರ ಹಾಕುವ ಅನ್ನಕ್ಕೋಸ್ಕರ ನಿಷ್ಠೆಯಿಂದ ದುಡಿತೀನಿ, ಭ್ರಷ್ಟರಿಗೆ ಬೆನ್ನು ಕೊಡೋದಿಲ್ಲ. ನ್ಯಾಯ ದೇವತೆಗೆ ನನ್ನ ಕರ್ತವ್ಯ ಸರಿ ಬಂದಿದ್ರೆ ಅವಳ ಮಡಿಲಲ್ಲೇ ರಕ್ತ ಚೆಲ್ಲಿ ಮಾಡಿದ್ದೇನೆ. ಪೂರ್ಣ ರಾಜ್ಯದ ರೌಡಿಗಳನ್ನು ಸೆದೆ ಬೆಳೆಯದವನಾಗದಿದ್ದರು ನಾನಿದ್ದ ತಾಲೂಕಿನ ಕಿಡಿಗೇಡಿಗಳನ್ನು ಮಟ್ಟ ಹಾಕುವವರಿಗೆ ಬಿಡೋದಿಲ್ಲ.
ಕೊಬ್ಬಿ ನಿಂತ ಬೆಕ್ಕುಗಳಿಗೆ ಬಡಕಲಾದ ಇಲಿಯೊಂದು ಎಚ್ಚರಿಕೆಯ ಗಂಟೆ ಕಟ್ಟುವ ಯೋಚನೆ ಮಾಡಿದಂತಾಯಿತು. ನ್ಯಾಯದ ಶಿಲೆಯೇ ಬತ್ತಿ ಹೋದ ಬಂಜರ ಭೂಮಿಯಲ್ಲಿ ಮೊಳಕೈಯಿಂದ ಅಗಿದು ನೀರು ತೆಗಿತೇನೆ ಅಂದಂತಾಯ್ತು.
ಏ ಜಿತೇಂದ್ರ, ಬರೀ ಬಂಜರು ಭೂಮಿಯಲ್ಲಷ್ಟೇ ಅಲ್ಲ, ಕಠೋರ ಕಲ್ಲನ್ನು ಕದ್ದು ಹೊಡೆದು ನೀರು ತರಿಸ್ತೇನೆ. ನಾನುಟ್ಟ ಬಟ್ಟೆಗೆ ಬೆಲೆ ಬರುವಂತೆ ಬಾಳಿ ಬದುಕಿ ನ್ಯಾಯ ದೇವತೆಯ ಕಿರೀಟಕ್ಕೆ ಕೀರ್ತಿಯ ರಕ್ತ ದೋಳಿಸ್ತೇನೆ ಹೊರತು ಬೇರೆ ತರ ನಡೆದವರಿಗೆ ಪೊಲೀಸ್ ಆಫೀಸರ್ ಅನ್ನೋದಿಲ್ಲ, ಸರ್ಕಾರಿ ಸೂಳೆ ಅಂತಾರಷ್ಟೇ.
ಸೂಳೆ! ಇನ್ಸ್ಪೆಕ್ಟರ್, ಸೂಳೆಯಾಗಿ ಯಾದರೂ ಸುಖ ಪಡಬೇಕು, ಸ್ಥಿತಿವಂತರು ಹಾಕುವ ಕಾಳು ತಿನ್ನುವ ಕೋಳಿಯಾಗಿ ಆದರೂ ಸುಖ ಪಡಬೇಕು. ಇನ್ಸ್ಪೆಕ್ಟರ್, ಈ ಭಾರತ ದೇಶದ ಹೆಜ್ಜೆ ಹೆಜ್ಜೆಗೂ ಭಂಡರಿದ್ದಾರೆ, ಮಿಂಡರಿದ್ದಾರೆ, ಪುಂಡರಿದ್ದಾರೆ, ಹೆಚ್ಚೇನು ತಾಯಿ ಗಂಡರಿದ್ದಾರೆ. ಇವರೆಲ್ಲರನ್ನು ಎದುರು ಹಾಕಿಕೊಳ್ಳುವುದಂದರೇನು? ನಿಮ್ಮ ಹೆಂಡತಿ ರಂಡೆಯಾಗುವುದಂದರೇನು? ಎರಡೂ ಒಂದೇ.
ರಾಜ!
ನನ್ನ ಬಿಗಿ ಮುಷ್ಟಿಯಿಂದ ಒಂದೇ ಒಂದು ಬಾರಿ ನಿನ್ನ ಬಾಯಿ ಮೇಲೆ ಗುದ್ದಿದರೆ ನಿನ್ನ ಒಂದೊಂದೇ ಹಲ್ಲುಗಳು ಉದುರಿ ನೆಲಕ್ಕೆ ಬೀಳ್ತವ ಮಗನೇ. ನನಗಾಗಿ, ನನ್ನ ಹೆಂಡತಿಯ ಜೀವಕ್ಕಾಗಿ ಕನ್ನಡಾಂಬೆಗೆ ಕಲ್ಲು ಹಾಕುವ ಮುಂಡೆ ಮಕ್ಕಳ ಕೈಗೊಪ್ಪಿಸುವ ತಲೆ ಹಿಡುಕ ನಾನು ಆಗಲಾರೆ. ಎಂತ ಒತ್ತಡವನ್ನು ಒತ್ತು ನಿಲ್ಲುವ ಆನೆ ಬಲ ನನ್ನ ತೋಳಿನಲ್ಲಿದೆ.
ಆನೆಯಾದರೂ ಮದ ತುಂಬಿಕೊಳ್ಳಬೇಡಿ. ನಿಮ್ಮ ಅಂಕುಶ ಮೇಲಾಧಿಕಾರಿಗಳ ಕೈಯಲ್ಲಿದೆ. ಮೇಲಾಧಿಕಾರಿಗಳ ಅಂಕುಶ ರಾಜಕಾರಣಿಗಳ ಕೈಯಲ್ಲಿದೆ. ರಾಜಕಾರಣಿಗಳ ಅಂಕುಶ ಭಯೋತ್ಪಾದಕರ ಕೈಯಲ್ಲಿದೆ.
ಲೇ, ನಾನು ಇನ್ಸ್ಪೆಕ್ಟರ್ ವೆಂಕಟೇಶ್, ನಿರಂಕುಶಾಧಿಕಾರಿ. ಕರ್ತವ್ಯವೇ ನನ್ನ ಛಲ, ಛಲವೇ ನನ್ನ ಬಲ, ಬಲವೇ ನನ್ನ ರಕ್ಷಣೆಯ ಮೂಲ.
ಸ್ವಾತಂತ್ರ್ಯ ಜಯಿಸಿದ ಮಹಾತ್ಮ ಗಾಂಧಿ, ಅಂಗರಕ್ಷಕರಿದ್ದ ಶ್ರೀಮತಿ ಇಂದಿರಾ ಗಾಂಧಿ, ಬಲವಾದ ರಕ್ಷಣೆ ಪಡೆದಿದ್ದ ರಾಜೀವ್ ಗಾಂಧಿಯವರನ್ನೇ ಅಮಾನುಷವಾಗಿ ಕೊಲೆಗೈದ ಈ ಭಾರತೀಯ ರಾಜಕೀಯದಲ್ಲಿ ಕೇವಲ ಒಬ್ಬ ಇನ್ಸ್ಪೆಕ್ಟರ್ ಆದ ನಿನಗೆ ಯಾರ ರಕ್ಷಣೆ ಇದೆ?
ನನಗೆ ಪ್ರಾಣದ ಭೀತಿ ಹೇಳ್ತೀಯನೋ ಆಮೇಲೆ ನನ್ನ ಮಗನೇ. ಜಿತೇಂದ್ರ, ನಿಮ್ಮಣ್ಣ MLA ಆಗಿರ್ಬೋದು, ನಿಮ್ಮಪ್ಪ MP ಆಗಿರ್ಬೋದು, ಆದರೆ ನ್ಯಾಯಾಲಯದ ಎದುರು ನನಗೆಲ್ಲರೂ ತೃಣ ಸಮಾನ. ನಿಮ್ಮಣ್ಣ ಗಂಡಸು ಮಗನೇ ಆಗಿದ್ದರೆ ಅದು ಯಾವ ರೀತಿ ನಿನ್ನನ್ನು ಬಂದು ಬಿಡಿಸ್ಕೊಂಡು ಹೋಗ್ತಾನೋ ನಾನು ನೋಡ್ಕೊಡ್ತೀನಿ.
ಹೀಗೆ ಚಾಲೆಂಜ್ ಮಾಡಿದವರಿಗೆ ನಾವು ತೋರಿಸುವುದು ಮೂರೇ ದಾರಿ. Number 1 is transfer, number 2 suspend, number 3 murder. Inspector, ಇವು ಮೂರು ನಿಮಗೆ ಸನ್ನದ್ದಲ್ಲ. ಸಿಕ್ಕಲ್ಲಿ ಬಾಚಿಕೊಂಡು ಕೊಟ್ಟಲ್ಲಿ ದೋಚಿಕೊಂಡು ನಿಮ್ಮ ಮೇಲಾಧಿಕಾರಿಗಳಿಗೆ ಸ್ವಲ್ಪ ಪರ್ಸೆಂಟೇಜ್ ಕೊಟ್ಟು ಪ್ರಮೋಷನ್ ಪಡೆದುಕೊಳ್ಳ್ರಿ ಅಂತ ನಾವು ನಿಮ್ಗೆ ಹೇಳ್ಬೇಕಾ?
ರಾಸ್ಕಲ್ ನನ್ನ ಮಕ್ಕಳ, ಸುಮ್ಮನೆ ಮುಚ್ಕೊಂಡು ಒಳಗೆ ಹೋಗ್ತಿರೋ ಇಲ್ಲ ಬೆನ್ ಮೂಳೆ ಮುರಿಯುವಂತೆ ಮೈ ಮೇಲೆ ಲಾಠಿ ಆಡಿಸ್ಬೇಕು. ಮತ್ತೆ ಮುಖ ಏನ್ ನೋಡ್ತೀರಿ? ಕಾನ್ಸ್ಟೇಬಲ್, ಒಳ ಹೋಗಿ ಅವರನ್ನು.
ಕಾನ್ಸ್ಟೇಬಲ್, ಇವರಿಗೆ ಉಣ್ಲಿಕ್ಕೆ ತಿನ್ಲಿಕ್ಕೆ ಏನು ಕೊಡಬೇಡ. ಸರ್. ಒಂದಕ್ಕೆ ಎರಡಕ್ಕೆ ಅಂತ ಯಾವ ಕಾರಣಕ್ಕೂ ಹೊರಗೆ ಬಿಡಬೇಡ.
ಅಯ್ಯಪ್ಪ, ನೀನ್ ನೋಡುದ?
ನಾನು ಬೆಳಗ್ಗೆ ಬಂದು ವಿಚಾರ ಮಾಡ್ಕೊಳ್ತೇನೆ.
Yes sir.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬರಿಗೆ.
ನಮಸ್ಕಾರ. ಇದೇನು ರಾಜಕಾರಣಿಗಳು ಇಲ್ಲಿವರೆಗೆ ಆಗಮಿಸಿದ್ರಿ?
ಹಾಗೇನಿಲ್ಲ.
ನೋಡಿ, ನಾನು ಇಲ್ಲಿಗೆ ಹೊಸದಾಗಿ ಜಾಯಿನ್ ಆದ್ಮೇಲೆ ಇಲ್ಲಿಯ ಬಂದಿಖಾನೆ ಬಂದೋಬಸ್ತ್ ಸರಿಯಾಗಿಲ್ಲದರ ಬಗ್ಗೆ ಸರ್ಕಾರಕ್ಕೆ ರಿಪೋರ್ಟ್ ಕಳಿಸಿದ್ದೆ. ಖುದ್ದಾಗಿ ಅದರ ಪರಿಶೀಲನೆಗೆ ಬಂದಿರೇನು?
ಹಾಗೇನಿಲ್ಲ. ಮಂತ್ರಿ ಸ್ಥಾನ ಸಿಗದೇ ಇದ್ದಿದ್ದಕ್ಕಾಗಿ ಭಿನ್ನಮತೀಯರ ಗುಂಪು ಕಟ್ಟಿಕೊಂಡು ಬೆಂಗಳೂರಿಂದ ದೆಹಲಿಗೆ ಅಲಿದಾಡಿ ವಿಧಾನಸೌಧವನ್ನೇ ಎಲ್ಲಾಡಿಸುವುದರಲ್ಲಿ ಮಗ್ನರಾಗಿದ್ದೇವೆ. ಅಂಥದ್ರಲ್ಲಿ ಯಾವುದೋ ಮೂಲೆಯಲ್ಲಿರುವ ಈ ನಿನ್ನ ಪೊಲೀಸ್ ಸ್ಟೇಷನ್ ಕಟ್ಟಡದ ಪರಿಶೀಲನೆಗೆ ಬರ್ತೇವ. ಯಾವುದಕ್ಕೂ ಬಿಡುವಿಲ್ಲ ಮಾರಾಯರೆ. ನನ್ನ ದಕ್ಷತೆಗೆ ಆ ಮುಖ್ಯಮಂತ್ರಿ ಮಂತ್ರಿ ಸ್ಥಾನ ಹೋಗ್ಲಿ, ಒಂದು ನಿಗಮ ಮಂಡಳಿ ಅಧ್ಯಕ್ಷತೆಯನ್ನಾದರೂ ಕೊಡಬಾರ್ದೆ?
ಶಾಸಕರೇ, ಅದೇನೋ ದಕ್ಷತೆ ಅಂತ ಹೇಳಿದ್ರಲ್ಲ, ಅದು ಯಾವ ಅರ್ಥದಲ್ಲಿ?
<laughs> ಎರಡೇ ಬಾರಿ ವಿಧಾನಸೌಧಕ್ಕೆ ಆಯ್ಕೆಯಾಗಿ ಕೋಟ್ಯಾಧೀಶ್ವರನಾಗಿದ್ದೇನೆ. ಇದು ದಕ್ಷತೆಯಲ್ಲವೇ? ನನ್ನ ಸಂಬಂಧಿಗಳ ಮೇಲಿದ್ದ ಕೊಲೆ, ಸುಲಿಗೆ, ದರೋಡೆ, ಮೈನ್ಸ್ ಕಳ್ಳ ಸಾಗಾಣಿಕೆ ಎಲ್ಲ ಕೇಸಿಂದ ಬಚಾವು ಮಾಡಿದ್ದೇನೆ. ಇದು ದಕ್ಷತೆಯಲ್ಲವೇ? ಇನ್ನು ಮೈ ತುಂಬ ಭ್ರಷ್ಟಾಚಾರದ ಆರೋಪವಿದ್ದರು ಚುನಾವಣೆಯಲ್ಲಿ ಈ ಮೂರ್ಖ ಮತದಾರರಿಗೆ ಹಣ, ಹೆಂಡ, ಕಂಡ ನಾಯಿಗೆ ಒಗೆದಂತೆ ಒಗೆದು ಪುನರಾಯ್ಕೆಗೊಳ್ತಾ ಇದ್ದೇನೆ. ಇದು ದಕ್ಷತೆಯಲ್ಲವೇ?
ನಿಮ್ಮ ದಕ್ಷತೆಗೆ ಬೆಂಕಿ ಹಚ್ಚ. ಶಾಸಕರೇ, ಮಹಾತ್ಮ ಗಾಂಧೀಜಿಯವರಿಗೆ ಆ ಗೋಡ್ಸೆ ಗುಂಡು ಹೊಡೆದು ಪುಣ್ಯ ಕಟ್ಟಿಕೊಂಡ ಅಂತ ನನಗೀಗ ಅನ್ನಿಸ್ತಾ ಇದೆ.
ಮುಚ್ಚೆ ಬಾಯಿನ. ಆ ಪೂಜ್ಯ ಮಹಾತ್ಮಾಜಿ ಅವರು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದನ್ನು ನೆನೆದುಬಿಟ್ಟು ಅವರಿಗೆ ಅವಹೇಳನ ಮಾಡ್ತಾ ಇದ್ದೀರಾ?
ನೀವು
ಮುಚ್ಚಿರಿ ಬಾಯ್ನ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರ ಹಾದಿಯಲ್ಲಿ ನಡೆಯೋದು ಬಿಟ್ಟು ದೇಶದ ವಿನಾಶಕ್ಕೆ ನಾಂದಿ ಹಾಡ್ತಿದ್ದೀರಲ್ಲ, ನಾಚಿಕೆ ನಿಮಗಿದೇನ್ರಿ? ಒಂದು ವೇಳೆ ಗಾಂಧೀಜಿಯವರು ಇಂದು ಬದುಕಿದ್ದರೆ ನಿಮ್ಮ ರಾಜಕೀಯ ನೋಡಿ ಗಂಗಾ ನದಿಯಲ್ಲಿ ಹಾರಿ ಪ್ರಾಣ ಕಳೆದುಕೊಳ್ತಿದ್ರು. ಖಾದಿ ತೊಟ್ಟು ಹಾದಿ ಬಿಟ್ಟು ನಡೆಯುವ ನಿಮಗೂ ತಾಳಿ ಕಟ್ಟಿಸಿಕೊಂಡು ಹಣಕ್ಕಾಗಿ ಕಾಲಿತ್ತುವ ಸೂಳೆಗೂ ವ್ಯತ್ಯಾಸವೇನಿದೆ?
ಬಹಳ ಮಾತಾಡ್ತೀಯ ಇನ್ಸ್ಪೆಕ್ಟರ್ ನೀನು. ನಿನಗೆ ಈ ನೌಕರಿ ಸಿಗ್ಲಿಕ್ಕೆ ನಾನೇ ಕಾರಣ ಅನ್ನೋದನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡು ಮಾತಾಡು.
ನಾನು ಯಾರಿಗೂ ಲಂಚ ಕೊಟ್ಟಿಲ್ಲ, ವಸೂಲಿನೂ ಹಚ್ಚಿಲ್ಲ. ನನ್ನ ಯೋಗ್ಯತೆ ಮೇಲೆ ನೌಕರಿ ಪಡೆದಿದ್ದೇನೆ ಎಂಬ ವಿಶ್ವಾಸ ನನಗಿದೆ. ಒಂದು ವೇಳೆ ನಿಮ್ಮ ಶಿಫಾರಸಿನಿಂದ ನನಗೆ ನೌಕರಿ ದೊರೆತಿದ್ದಾದ್ರೆ ಈಗಲೇ ರಾಜೀನಾಮೆ ಬಿಸಾಗ್ಲೇನು?
ನಿನ್ ರಾಜೀನಾಮೆ ತಗೊಂಡು ನಾನೇನ್ ಮಾಡ್ಲಿ? ನನ್ನ ಮಾತಂತೆ ನಡೆದುಕೊಂಡ್ರೆ ಸಾಕು. ನನ್ನ ತಮ್ಮನಂತ ಹಾಗೂ ರೌಡಿ ರಾಜನ್ನ ಒಳಗೆ ಹಾಕಿದ್ದಾರಂತೆ. ಅದಕ್ಕೆ ತಮಗೆ ತಿಳಿ ಹೇಳಿ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ.
ಹೋ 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 ಹೋ. ಈ ಅಂಶ ಇವರು ನಿಮ್ಮ ತಮ್ಮ ಜಿತೇಂದ್ರ, ಅವರು ನಿಮ್ಮ ಬಲಗೈ ಬಿಟ್ಟು ರೌಡಿ ರಾಜ. ಅವ್ರು ಏನಾದ್ರೂ ಸಂಸ್ಕಾರ ಕಲಿಸಿರೇನ್ರಿ? ಮನೆಯಲ್ಲಿ ಹೇಗೆ ಮಾತಾಡಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಹೇಗೆ ಮಾತಾಡಬೇಕು, ಹಂದಿ ಬೆಳೆಸಿದಾಗ ಹಾಗೆ ಬೆಳೆಸ್ಬಿಟ್ಟಿದ್ದೀರಾ ನೋಡಿ. ಅವರನ್ನು ಲಾಕಾಪ್ನಲ್ಲಿ ಇಟ್ಟಿದ್ದೇನೆ.
ಇದೊಂದ್ಸಲ ಬಿಟ್ಬಿಡಿ, ಇನ್ನು ಮುಂದೆ ಹಾಗಾಗದಂತೆ ನೋಡ್ಕೊಳ್ತೇನೆ.
ನೋಡಿ, ಬಿಡುವುದು ಅಷ್ಟು ಸುಲಭ ಅಲ್ಲ. ಅವರು ಎಂತೆಂತ ಕೆಲಸ ಮಾಡಿದ್ದಾರೆ ಗೊತ್ತಾ?
ಏನೋ ಹುಡುಗ ಬುದ್ಧಿ ತಿಳಿಯದ ತಪ್ಪು ಮಾಡಿದ್ದಾರೆ. ಇದೊಂದ್ಸಲ ಬಿಟ್ಬಿಡಿ, ಮುಂದೆ ಹಾಗಾಗದಂತೆ ನೋಡ್ಕೊಳ್ತೇನೆ.
ಯಾವುದು ಹುಡುಕ್ ಬಿದ್ದಿ ಕೋಟ ನೋಟುಗಳನ್ನೆಲ್ಲ ದೇಶದ ತುಂಬೆಲ್ಲ ಹರಡಿಸಿ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸಿ, ನಮ್ಮ ದೇಶವನ್ನು ಇನ್ನೊಂದು ದೇಶಕ್ಕೆ ಕೈ ಒಡ್ಡುವಂತೆ ಮಾಡ್ತಿದ್ದಾರಲ್ಲ, ಅದು ಹುಡುಕ್ ಬುದ್ಧಿನ? ರೈತರು ಬೆಳೆದ ಆಹಾರ ಧಾನ್ಯಗಳನ್ನೆಲ್ಲ ಕಡಿಮೆ ದರದಲ್ಲಿ ಖರೀದಿಸಿ, ಅಭಾವ ಸೃಷ್ಟಿಸಿ, ಒಂದಕ್ಕೆರಡರಂತೆ ಮಾರಿ ಮುಕ್ತ ಭಾರತೀಯ ಪ್ರಜೆಗಳ ಬೆನ್ನಿಗೆ ಚೂರಿ ಹಾಕ್ತಿದ್ದಾರಲ್ಲ, ಅದು ಹುಡುಗ ಬುದ್ಧಿನ? ಬಡ ಹೆಣ್ಣು ಮಕ್ಕಳನ್ನು ಅಪಹರಿಸಿ ಅವರನ್ನು ಬಲಾತ್ಕಾರಕ್ಕೊಳಪಡಿಸಿ ಎಲ್ಲೆಂದರಲ್ಲಿ ಬೀಸಾಕ್ ಬರ್ತಾರಲ್ಲ, ಅದು ಹುಡುಗ ಬುದ್ಧಿನ?
ಇನ್ಸ್ಪೆಕ್ಟ್ರೆ, ಇದೆಲ್ಲ ನಮ್ಮ ದೇಶದಲ್ಲಿ ಮಾಮೂಲಾಗ್ಬಿಟ್ಟಿದೆ. ಇಂಥವುಗಳನ್ನು ಮಾಡಿಸ್ತಾ ಇದ್ರೆ ನಾವು ರಾಜಕೀಯದಲ್ಲಿ ಉಳಿಯುವುದೇ ಕಷ್ಟ. ಇನ್ನು ದುಡಿದು ಮೇಲೆ ಬರ್ಬೇಕೆಂದ್ರೆ ಎಂದು 7 ಜನ ಎತ್ತಿ ಬಂದರೂ ಸಾಧ್ಯವಿಲ್ಲ. ಅಲ್ಲ ಇನ್ಸ್ಪೆಕ್ಟ್ರೆ, ಹಳ್ಳಿಯಿಂದ ದಿಲ್ಲಿವರೆಗೆ ಆಕಾಶ ಮಾರ್ಗವಾಗಿ ಟಿವಿ ಚಿತ್ರ ಬಿತ್ತರಿಸುವ ಈ ದೇಶದಲ್ಲಿ 2-3 ರಾಜ್ಯದ ಪೊಲೀಸರು ಸೇರಿ ಒಬ್ಬ ದಂತಚೋರ ವೀರಪ್ಪನನ್ನು ಹಿಡಿಯಲಿಕ್ಕೆ ಆಗಲಿಲ್ಲ ಅಂದ್ರೆ ಅವನಿಂದ ಎಂತೆಂಥವ್ರ ಕೈವಾಡ ಇದೆ ಅನ್ನೋದನ್ನ ಸ್ವಲ್ಪ ನೆನಪಲ್ಲಿ ಇಟ್ಕೊಂಡು ಮಾತಾಡು.
ಶಾಸಕರೇ, ನಿಮ್ಮ ಮಾತು ಕೇಳಿ ನನಗೆ ಕೋಪ ಬರ್ತಾ ಇಲ್ಲ, ಅಸಹ್ಯ ಆಗ್ತಾ ಇದೆ. ನಿಮ್ಮಂತ ಕಂದ್ರಿ ಕೆಲಸ ಮಾಡುವವರನ್ನು ಮಂತ್ರಿಯನ್ನು ಆಗಿಸುವುದಕ್ಕಾಗಿ ನಮ್ಮ ಜನ ಹಿಂದೆ ಮುಂದೆ ನೋಡಿದ್ರೆ ಮತ ಹಾಕ್ತಾರಲ್ಲ ಅಂತ ದುಃಖ ಆಗ್ತಾ ಇದೆ. ಪಾಪ ಜನತೆ ಆದ್ರೂ ಏನ್ ಮಾಡಬೇಕು? ರಾಜಕೀಯ ಗಬ್ಬೆದ್ದು ಹೊಲಸು ನಾರುತ್ತಿರುವಾಗ 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದಾಗ ಕೊಟ್ಟ ಬ್ಯಾಲೆಟ್ ಪೇಪರ್ನಲ್ಲಿ ಮೂಗು ಮುಚ್ಚಿಕೊಂಡು ಮತ ಹಾಕಿ ಬೆಂಗಳೂರು ಅಥವಾ ದಿಲ್ಲಿ ಕಡೆಗೆ ಹಾಳಾಗಿ ಹೋಗ್ರಿ ಅನ್ನುವುದೇ ರೂಢಿಯಾಗಿ ಬಿಟ್ಟಿದೆ. ಬಟ್ ಕಾಲ ಈಗ ಬದಲಾಗಿದೆ. ಎಂತೆಂಥವರನ್ನೇ ಮಣ್ಣು ಮುಕ್ಕಿಸುತ್ತಿದ್ದಾರೆ ನಮ್ಮ ತಾಲೂಕಿನಲ್ಲಿ. ಕಂಡಲ್ಲಿ ನಿಮ್ಮ ಗುಂಡಿಗೆ ಹರಿದು ರಕ್ತ ಕುಡಿದರು ಜೋಕೆ.
ಇನ್ಸ್ಪೆಕ್ಟರ್, ಅಲ್ಲಿಂದ ಇಲ್ಲಿವರೆಗೆ ನಿಮ್ಮಿಂದ ಪಾಠ ಹೇಳಿಸ್ಕೊಳ್ಳಕ್ಕೆ ಬರಲಿಲ್ಲ ನಾನು. ಈ ಜನತೆ ಎಚ್ಚೆತ್ತುಕೊಳ್ಳುವುದು, ಭಾರತ ದೇಶ ಬುಡುಮೇಲಾಗುವುದು ಎರಡು ಒಂದೇ. ಅದೆಲ್ಲ ಹೋಗ್ಲಿ ಬಿಡು, ಮೂಲ ವಿಷಯಕ್ಕೆ ಬರೋಣ. ಈಗ ನಿನ್ ಡಿಮಾಂಡ್ ಎಷ್ಟಿದೆ ಹೇಳು, ಪೀಸ್ ಹಾಕಿ ಅವ್ರನ್ನ ಬಿಡಿಸ್ಕೊಂಡು ಹೋಗ್ತೇನೆ.
ಓ, ನಾನು ಕೇಳಿದಷ್ಟು ಕೊಡ್ತೀರಾ?
ಖಂಡಿತವಾಗಿ ಕೊಡ್ತೇನೆ.
ನಮ್ಮ ದೇಶದ ಮೇಲಾಗಿರುವ ಸಾಲವೆಲ್ಲ ತೀರ್ಬೇಕು, ತೀರಿಸ್ತೀರಾ? ತೀರ್ಸಕ್ಕಾಗೋದಿಲ್ಲ. ನಮ್ಮ ದೇಶದ ಸಂಪನ್ಮೂಲವೆಲ್ಲ ಲೂಟಿ ಆಗ್ತಿರೋದು ಮೂರೇ ಮೂರು ವ್ಯಕ್ತಿಗಳಿಂದ. ಒಂದು ಭ್ರಷ್ಟ ಮಿನಿಸ್ಟರಿಂದ, ಎರಡು ದುಷ್ಟ ಅಧಿಕಾರಿಗಳಿಂದ, ಮೂರು ಕಳ್ಳ ಸಾಗಾಣಿಕೆದಾರರಿಂದ. ಈ ಪುಣ್ಯದ ನೆಲದಿಂದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಪುನರ್ಜನ್ಮ ವ್ಯಕ್ತಿ ಬಂದು ನಮ್ಮೆಲ್ಲರ ಮನೆಗಳ ಮೇಲೆ ಜಪ್ತಿ ವಾರೆಂಟ್ ಹೊರಡಿಸಿದರೆ ನಮ್ಮ ದೇಶದ ಮೇಲಾಗಿರುವ ಸಾಲ ತೀರುವುದಷ್ಟೇ ಅಲ್ಲ, ಇನ್ನೊಂದು ರಾಷ್ಟ್ರಕ್ಕೆ ಸಾಲ ಕೊಡುವಷ್ಟು ಶ್ರೀಮಂತರಾಗುತ್ತೇವೆ.
ಇನ್ಸ್ಪೆಕ್ಟರ್, ನೀ ಕಾಣ್ತಾ ಇರುವುದು ತಿರುಕನ ಕನಸುಗಳನ್ನ, ಆಡ್ತಾ ಇರುವುದು ರಾಜನ ಮಾತುಗಳನ್ನ. ತಿರುಕನ ಕನಸು ನನಸಾಗುವುದಿಲ್ಲ. ನಾಟಕದ ರಾಜನಿಗೆ ಬೆಳಗ್ಗೆದ್ದು ನೋಡಿದಾಗ ಬೀಡಿಗೂ ಗತಿ ಇರುವುದಿಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೇನೆ, ನಿನ್ನ ಒಂದು ವರ್ಷದ ಪಗಾರವನ್ನ ಈಗಲೇ ಬೀಸಾಕ್ತೇನೆ, ಬಿಟ್ಟು ಬಿಡಿ ಅವ್ರನ್ನ.
ನಿಮಗೆ ರೀ ಅನಿಸ್ಕೊಂಡು ರೂಢಿ ಇಲ್ಲ ಅಂತ ಕಾಣಿಸುತ್ತದೆ. ಲೇ ಕರುಣಾಕರ್, ನಾನು ನಿನ್ನಂತೆ ಹೇಳಿ ಅಲ್ಲವಾ, ತಾಯಿ ಕನ್ನಡಾಂಬೆಯ ಕರ್ತವ್ಯದ ಕುಲಪುತ್ರ ನಾನು.
ಲೇ, ಜನತೆಯಿಂದ ಆಣತಿ ಪಡೆದು ಆರಿಸಿ ಬಂದ ಒಬ್ಬ ಶಾಸಕನಿಗೆ ಲೇ ಅಂತೇನೋ ಬಡವ.
ನೀನು ನಿನ್ನ ಅಧಿಕಾರ ಕೇವಲ 5 ವರ್ಷಕ್ಕೆ ಮಾತ್ರ. ನಾನು 60 ವರ್ಷ ತುಂಬುವವರೆಗೂ ಅಧಿಕಾರಿ. ನಾನು ಮನಸ್ಸು ಮಾಡಿದರೆ ಈಗಲೇ ನಿನ್ನನ್ನು ಗುಂಡ ಕಾಯಡಿ ಒದ್ದು ಒಳ ತಳ್ಳಬಹುದು. ನಡೆಯಿರಿ ಹೊರಗೆ.
ಆರುವಾಗ ದೀಪದ ಅರ್ಪಟ ಬಾಳ. ಹಿಂದೊಮ್ಮೆ ನನ್ನ ಸಂಬಂಧಿಗಳ ಗಂಧದ ಕಟ್ಟಿಗೆ ಕೇಸಿನಲ್ಲಿ ನಿನ್ನನ್ನು ಮುಗಿಸದೆ ಬಿಟ್ಟಿದ್ದು ನನ್ನದೇ ತಪ್ಪಾಯಿತು.
Hello, I am Inspector Singh speaking. ತಾವ್ಯಾರು ಮಾತಾಡ್ತಿರೋದು?
ನಾನು ಗೃಹ ಮಂತ್ರಿ. ನೀವು ಜಿತೇಂದ್ರ ಹಾಗೂ ರಾಜ ಎನ್ನುವ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿದ್ದೀರಂತಲ್ಲ?
ಹೌದು ಸರ್, ನಾನು ಅವ್ರನ್ನ ಲಾಕಪ್ನಲ್ಲಿ ಇಟ್ಟಿದ್ದೇನೆ.
ಅವರನ್ನ ತಕ್ಷಣ ಬಿಡುಗಡೆ ಮಾಡಿಬಿಡು.
ಅದು ಹೇಗೆ ಸಾಧ್ಯ ಸರ್? ಅವರ ಮೇಲೆ ಗುರುತರವಾದ ಆರೋಪಗಳಿವೆ.
ಆರೋಪಗಳನ್ನೆಲ್ಲ ಬದಿಗಿಟ್ಟು ಮೊದಲು ಅವರನ್ನು ಬಿಡುಗಡೆಗೊಳಿಸು. ಅವರ ಕಡೆಯವರು ಮುಖ್ಯಮಂತ್ರಿಯ ಮಗಳನ್ನ ಕಿಡ್ನಾಪ್ ಮಾಡ್ಯಾರು. ಲಾಕಪ್ನಿಂದ ಅವರನ್ನು ಬೇಷರತ್ತಾಗಿ ಹೊರಗಡೆ ಬಿಟ್ಟರೆ ಮಾತ್ರ ಮಗಳನ್ನು ಬಿಡ್ತಾರಂತ, ಇಲ್ಲವಾದ್ರ ಬಿಸಾಕು ಹೊಡೆದು ಬಿಸಾಕ್ತಾರಂತ. ಬಿಟ್ಬಿಡು.
ಸರ್, ಅಂತ ಭಯೋತ್ಪಾದಕರ ಬೇಡಿಕೆಗಳನ್ನು ಸರ್ಕಾರ ಸಮರ್ಥವಾಗಿ ಎದುರಿಸಿ ಮುಖ್ಯಮಂತ್ರಿಗಳ ಮಗಳನ್ನು ಮುಕ್ತಗೊಳಿಸುವುದನ್ನು ಬಿಟ್ಟು ಇಂಥವರ ಬೇಡಿಕೆಗಳನ್ನು ಈಡೇರಿಸುತ್ತಾ ಹೋದರೆ ಸರ್ಕಾರ ಸಣ್ಣತನ ಪ್ರದರ್ಶಿಸಿದಂತೆ ಆಗುವುದಿಲ್ಲವೇ? ಅದು ಹೋಗಲಿ, ಒಬ್ಬ ಮಂತ್ರಿಗಳ ಮಗಳಿಗೋಸ್ಕರ ಇಂಥ ಚಾಂಡಾಲರನ್ನು ಹೊರಗೆ ಬಿಟ್ಟರೆ ಸಾವಿರಾರು ಬಡ ಹೆಣ್ಣು ಮಕ್ಕಳನ್ನು ನಾವೇ ಅವರ ಬಾಯಿಗೆ ತಳ್ಳಿದಂತೆ ಆಗುವುದಿಲ್ಲವೇ?
ನಿಮಗೆ ಯಾಕೆ ಬೇಕ್ರಿ ಈ ತಲೆ ಹರಟೆ? ಮಂತ್ರಿ ಮಂಡಳವೇ ಸಮಾಲೋಚಿಸಿ ಅವರ ಬಿಡುಗಡೆಗೆ ಸಮ್ಮತಿ ಸೂಚಿಸಿದೆ. ಸರ್ಕಾರದ ನಿರ್ದೇಶನದಂತೆ ನಡೆಯುವುದಷ್ಟೇ ನಿಮ್ಮ ಕೆಲಸ. ಅಪಹರಣಕಾರರು ಇನ್ನೆರಡು ಗಂಟೆ ಗಡುವು ಹಾಕಿದ್ದಾರೆ. ಏನಾದರೂ ಹೆಚ್ಚು ಕಡಿಮೆಯಾಗಿ ಮುಖ್ಯಮಂತ್ರಿ ಮಗಳ ಪ್ರಾಣಕ್ಕೆ ಏನಾದರೂ ಆದರೆ ಅದರ ಜವಾಬ್ದಾರಿ ಹೊಣೆಗಾರಿಕೆ ನಿಮ್ಮದಾಗುತ್ತದೆ. ಕಾರಣ ಬೇಗ ಬಿಡುಗಡೆ ಮಾಡಿ ನನಗೆ ಫೋನ್ ಮಾಡಿ ತಿಳಿಸಿ.
ಛ! ಕಾಕಿ ಬಟ್ಟೆ ಧರಿಸಿ ಇನ್ಸ್ಪೆಕ್ಟರ್ ಎನಿಸಿಕೊಂಡು ಇಂಥ ತಲೆ ಹಿಡ್ಕೊಂಡು ಕೆಲಸ ಮಾಡಲಿಕ್ಕೆ ನನಗೆ ಸಾಧ್ಯವಾಗ್ತಿಲ್ಲ. ಭಯೋತ್ಪಾದಕರಿಗೆ ಎಂಜಿ ಸರ್ಕಾರವೇ ಬಾಲ ಮುದುರಿಕೊಂಡರೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳ ಆತ್ಮಸ್ಥೈರ್ಯ ಎಲ್ಲಿ ಉಳಿಯುತ್ತದೆ?
ಇನ್ಸ್ಪೆಕ್ಟ್ರೇ, ನಾನು ಹೇಳಿದ್ದು ನಿನಗೆ ಅರ್ಥ ಆಗಲಿಲ್ಲ ಅಂತ ಕಾಣಿಸುತ್ತೆ. ನೀನೇಕೆ ಈ ವಿಷವರ್ತನದಲ್ಲಿ ಸಿಕ್ಕ ಸಾಯಕಲೆ ಹೊರಟಿದ್ದೀಯ? ಚಕ್ರವ್ಯೂಹದಲ್ಲಿ ಅಭಿಮನ್ಯು ನುಗ್ಗಿದ ಸತ್ತ. ನಿನಗಾದ್ರೂ ತಿಳುವಳಿಕೆ ಬೇಡವೇ?
ಕಾಕಿ ಬಟ್ಟೆ ಧರಿಸಿ ಪೊಲೀಸ್ ಇನ್ಸ್ಪೆಕ್ಟರ್ ಎನಿಸಿಕೊಂಡು ಇಂಥ ತಲೆ ಹಿಡಿದು ಕೆಲಸ ಮಾಡಿ ಇಂಥವರನ್ನು ಬಿಡುಗಡೆಗೊಳಿಸುವುದನ್ನು ಬಿಟ್ಟು ಯಾವುದಾದ್ರೂ ಬಸ್ ಸ್ಟ್ಯಾಂಡಿನಲ್ಲಿ ಹಮಾಲಿ ಮಾಡಿ ಸಂತೃಪ್ತಿಯಿಂದ ಜೀವನ ಸಾಗಿಸುವುದು ಅದೆಷ್ಟೋ ಪಾಲು ಮೇಲು. ಅವರನ್ನು ಬಿಡುಗಡೆಗೊಳಿಸು.
ರಾಜ, ಏ ರಾಜ, ಏನಂದಾಗಲಿ ಇನ್ಸ್ಪೆಕ್ಟ್ರು, ನಿಮ್ಮಣ್ಣ ಗಂಡಸಾಗಿದ್ರೆ ನಮ್ಮಣ್ಣ ಗಂಡಸೇ. ಅದಕ್ಕಾಗಿಯೇ ಒಂದೇ ಒಂದು ಫೋನ್ ಹೊರತಕ್ಕೆ ನಿನ್ನ ಕರ್ತವ್ಯ ನೆಗೆದು ಬಿದ್ದು ಕಳಿಸೋದಂತೆ ಕಾಣುತ್ತೆ.
ನಗಬೇಡ್ರಿಯೋ, ನಗಬೇಡ್ರಿ. ನಗು ಕೊನೆಯವರೆಗೂ ನಿಮ್ಮನ್ನು ಹೀಗೆ ನಗುತ್ತದೆ ಎಂದು ನೀವು ತಿಳ್ಕೊಂಡಿದ್ರೆ ನಿಮ್ಮಂತ ಮೂರ್ಖ ಶಿಖಾಮಣಿಗಳು ಇನ್ನೊಬ್ಬರಿಲ್ಲ. ಭೂಮಿಯ ಮೇಲೆ ಹುಟ್ಟಿದವರಿಗೆ ಸಾವು ಬಂದೇ ಬರುತ್ತದೆ, ಆದರೆ ಅದು ನಿಮಗೆ ಅತ್ಯಂತ ಕ್ರೂರವಾಗಿ ಬರುತ್ತದೆ, ನೆನಪಿಟ್ಟುಕೊಳ್ಳಿ. ಈ ಸಲ ಕೇಂದ್ರ ಸರ್ಕಾರದವರಿಗೆ ಆದರೂ ಹೋಗಿ ನಿಮಗೆ ಶಿಕ್ಷೆ ಕೊಡಿಸಿದ ನಂತರವೇ ನಾನು ಉಟ್ಟ ಬಟ್ಟೆಯನ್ನು ಕಟ್ಟಿಕೊಳ್ತೀನಿ, ನೆನಪಿರಲಿ.
ಹಂಗೇನ್ ಮಾಡಿತ್ರಿ? ಮೇಲೆ ನಂಗೆ ಕಳೆದು ಹೊಂಟು ಸರ್.
ಸತ್ಯ ಹರಿಶ್ಚಂದ್ರ ಸತ್ಯಕ್ಕೆ ಕಟ್ಬಿದ್ದು ಸುಡುಗಾಡು ಕಾಯಿಲು ಹೊರಟು ಹೋದ. ಪಾಪ ಈ ಇನ್ಸ್ಪೆಕ್ಟ್ರು ಕರ್ತವ್ಯಕ್ಕೆ ಕಟ್ಬಿದ್ದು ಬಸ್ ಸ್ಟ್ಯಾಂಡ್ಗೆ ಹಮಾಲಿ ಮಾಡ್ಲಿಕ್ಕೆ ಹೋಗ್ತಿದ್ದಾರಂತೆ.
ಹಮಾಲಿ ಮಾಡಕ್ ಹೋಗ್ತಾನಂತ ಹಮಾಲಿ.
ಆ? ಆ?